MASTER MGP YouTube ಚಾನಲ್ಗೆ ಸ್ವಾಗತ. ಕಡುಬಡತನದಲ್ಲೇ ಬೆಳೆದು ಹಲವಾರು ಅವಮಾನಗಳನ್ನು ಎದುರಿಸಿ ರೈತಾಪಿ ಕುಟುಂಬದ ವರ್ಗದವರು ಸಹ ಉನ್ನತ ಹುದ್ದೆ ಅಲಂಕರಿಸಬಹುದು ಎಂದು ತೋರಿಸಿಕೊಟ್ಟ ಸಾಧನಾ ಪುರುಷ ನೀವು. 51 ವರ್ಷ ವಯಸ್ಸಾದರೂ ಸಹ ಸದಾ ಚಿರ ಯುವಕರಂತೆ ಸರ್ಕಾರದ ಕೆಲಸ ದೇವರ ಕೆಲಸ ಎಂಬಂತೆ ಪ್ರಾಮಾಣಿಕತೆ, ನಿಷ್ಠೆ ಮತ್ತು ಶ್ರದ್ಧಾಪೂರ್ವಕವಾಗಿ ಮಾಡುತ್ತಾ ಅದೆಷ್ಟೋ ಜನರಿಗೆ ಸ್ಫೂರ್ತಿಯಾದ ಕತೆ ನಿಮ್ಮದು. ಜಗತ್ತು ಬದಲಾಗಬೇಕೆಂದರೆ ಮೊದಲು ನಾವು ನಮ್ಮೊಳಗೆ ಬದಲಾಗಬೇಕು ಎಂದು ತೋರಿಸಿ ಇಂದು ಅಸಂಖ್ಯಾತ ಜನರಿಗೆ ತಮ್ಮದೇ ಆದ ನೈಜ ಜೀವನದ ಉದಾಹರಣೆ ಕೊಟ್ಟು ಎಚ್ಚರಿಸುತ್ತಾ ಇದ್ದೀರಿ ನೀವು. ನಿಮ್ಮ ಬದುಕು ಕೇವಲ ನಮಗಷ್ಟೇ ಸ್ಫೂರ್ತಿ ಮಾತ್ರವಲ್ಲ, ಅದೆಷ್ಟೋ ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ ಸದಾ ಸ್ಫೂರ್ತಿಯ ಚೇತನ ನೀವಾಗಿರಲಿದ್ದೀರಿ. ನಿಮ್ಮ ಅನುಪಮ ಸೇವೆ, ಅನನ್ಯ ಪ್ರಾಮಾಣಿಕತೆ, ನಿಷ್ಠೆ, ಧೈರ್ಯ ಎಲ್ಲವೂ ಎಲ್ಲರಿಗೂ ಸದಾ ಪ್ರೇರಣೆ, ಸದಾ ಬೆಳಕಾಗಿ ನೀವು ನಮ್ಮೊಳಗೆ ಮತ್ತೆ ಮತ್ತೆ ನಮ್ಮನ್ನು ಎಚ್ಚರಿಸುತ್ತಾ ಇರಲಿದ್ದೀರಿ ಎಂಬುದು ನಮ್ಮ ದೃಢವಾದ ನಂಬಿಕೆಯಾಗಿದೆ ಸರ್. ನಿಮ್ಮ ಹೋರಾಟದ ಬದುಕು ಇಂದು ಅದು ಯಾವುದೋ ವಿಧಿಲಿಖಿತದಿಂದ ಇಂದು ಈ ತರಹದ ನಾವು ನಿಮ್ಮನ್ನು ನೆನಪು ಮಾಡಿಕೊಳ್ಳುವ, ಸ್ಮರಿಸಿಕೊಳ್ಳುವ, ಸದಾ ನೆನಪಾಗಿ ಉಳಿಯುವಂತಹ ಕ್ಷಣ ಬಂದೊದಗಿಬಿಟ್ಟಿದೆ. ಇದು ಕೇವಲ ಒಬ್ಬರಿಗೆ, ಇಬ್ಬರಿಗೆ, ಸಾವಿರ ಜನರಿಗೆ ಆದ ನಷ್ಟವಲ್ಲ, ಇದು ನಮ್ಮ ಕರ್ನಾಟಕಕ್ಕೆ ಆದಂತಹ ಬಹುದೊಡ್ಡ ನಷ್ಟ ಎಂದು ಹೇಳಿದರೂ ಕೂಡ ಅತಿಶಯೋಕ್ತಿ ಆಗಲಾರದು. ನಿಮಗಿದು ನಮ್ಮ ಸದಾ ಭಕ್ತಿಪೂರ್ವಕ ನಮನಗಳು ಸರ್. ಮಹಾಂತೇಶ್ ಬೀಳಗಿ ಸರ್, ನೀವು ಕರ್ನಾಟಕದ ಮನೆ ಮನಗಳಲ್ಲಿ ಸದಾ ಬೆಳಕಾಗಿ ಪ್ರಜ್ವಲಿಸಲಿದ್ದೀರಿ, ಪ್ರಜ್ವಲಿಸಲಿದ್ದೀರಿ, ಪ್ರಜ್ವಲಿಸಲಿದ್ದೀರಿ ಸರ್.